ಅವಲ ಗೋಲ್ಡ್ ಬೂರ್ದಿನಿ ಕಾಯಿನ್ಸ್ ಪೂರ. ಹಾಯ್ ಎಲ್ರಿಗೂ, ನಾವು ಇವತ್ತು ಟ್ವಿನ್ ಟವರ್ ನೋಡಲಿಕ್ಕೆ ಬಂದಿದ್ದೇವೆ. ಇದು ನೋಡಿ ಗೋಲ್ಡ್ ಉಂಟು, ಗೋಲ್ಡ್ ಮರ ಉಂಟು ನೋಡಿ ಮಲೇಷ್ಯಾದಲ್ಲಿ. ಎಲ್ಲ ಗೋಲ್ಡ್ ತಗೊಂಡು ಹೋಗ್ತೇವೆ ಹೋಗುವಾಗ, ಎಲ್ಲ ಗೋಲ್ಡ್ ಕೆಳಗೆ ಬಿದ್ದಿದೆ ನೋಡಿ <laughs> ತಮಾಷೆಗೆ. ಟ್ವಿನ್ ಟವರ್ ಅಂದರೆ ಒಂದು ಎರಡು ಬಿಲ್ಡಿಂಗ್, ಅದು ಜಾಯಿಂಟ್, ಒಂದು ಮಧ್ಯದಲ್ಲಿ ಬ್ರಿಡ್ಜ್ ಉಂಟು, ಅದಕ್ಕೆ ಟ್ವಿನ್ ಟವರ್ ಅಂತ ಹೇಳೋದು. ಎರಡು ಬ್ರಿಡ್ಜಿನ ಮಧ್ಯದಲ್ಲಿ, ಎರಡು ಬಿಲ್ಡಿಂಗ್ನ ಮಧ್ಯದಲ್ಲಿ ಬ್ರಿಡ್ಜ್ ಉಂಟು, ಎರಡು ಬಿಲ್ಡಿಂಗ್. ಕನ್ನಡದಲ್ಲಿ ನಾವು ಸಿ ಎನ್ ಟವರಿಗೆ ಹೋಗಿದ್ದೇವಲ್ಲ, ಹಾಗೆಯೇ ದುಬೈಯಲ್ಲಿ ಬುರ್ಜ್ ಖಲೀಫಾ ಇದೆ, ಹಾಗೆಯೇ ಇದು C N sorry twin tower ಅಂತ ಅಲ್ಲಿಗೆ ಬಂದಿದ್ದೇವೆ ನಾವು. ಇದು ನಾವು ಮಲೇಷ್ಯಾಕ್ಕೆ ಬಂದ ಫಸ್ಟ್ ದಿನವೇ ಬಂದಿದ್ದೇವೆ ಇಲ್ಲಿಗೆ.
ಇನ್ನೇನು ವಾಟರ್ ಫೌಂಟೇನ್.
ನೋಡಿ ಅದು ಬಿಲ್ಡಿಂಗ್ ನೋಡಿ ಹೀಗೆ ಉಂಟು, ಎರಡು ಬಿಲ್ಡಿಂಗ್ ಮಧ್ಯದಲ್ಲಿ ಬ್ರಿಡ್ಜ್, ಅದಕ್ಕೆ ಟ್ವಿನ್ ಟವರ್ ಅಂತ ಹೇಳೋದು. ಸೂಪರ್ ಕಾಣ್ತದೆ ನೋಡುವಾಗ.
ರಡ್ಡ್.
ಕೇರೆ ಕೇರೆ ಓಕೆನಾ? ಹೌದಾ? ಫೋಟೋ. ಈಗ ನೋಡಿ ನಾವು ಮೇಲೆ ಬಂದಿದ್ದೇವೆ ನೋಡಿ, ವ್ಯೂಸ್ ಎಲ್ಲ ಹೀಗೆ ಕಾಣ್ತದೆ ಮೇಲೆ. ಫೋನ್ ಗಟ್ಟಿ ಬಸ್ಸನ್ನ.
ಎಂಕೇನು?
ನಾವು.
ನೋಡಿ, ಈಗ ಈಗ ನಾವು ಏಯ್ಟಿ ತ್ರೀ ಫ್ಲೋರಲ್ಲಿ ನೋಡಿದ್ದು ವ್ಯೂಸ್. ಈಗ ಅದಕ್ಕಿಂತ ಮೇಲೆ ಹೋಗ್ತಿದ್ದೇವೆ, ಏಯ್ಟಿ ಸಿಕ್ಸ್ಗೆ ಹೋಗ್ತಿದ್ದೇವೆ ನೋಡಿ. ಏಯ್ಟಿ ಸಿಕ್ಸ್ ಫ್ಲೋರಲ್ಲಿ ಹೀಗೆ ಕಾಣ್ತದೆ, ಸೂಪರ್ ಕಾಣ್ತದೆ ವ್ಯೂಸ್ ಎಲ್ಲ.